ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. 7 ತಂಡಗಳಲ್ಲಿ 33 ದೇಶಗಳಿಗೆ ಭೇಟಿ ನೀಡಿದ್ರಲ್ಲ ವಿಪಕ್ಷದ ನಾಯಕರು, ವಿಪಕ್ಷದ ಸದಸ್ಯರು, ಅದು ಎಷ್ಟರ ಮಟ್ಟಿಗೆ ಫಲಪ್ರದ ಆಯಿತು ಮತ್ತು ಯಾವ್ಯಾವ ದೇಶಗಳು ಭಾರತದ ಜೊತೆಗೆ ನಿಂತಿದ್ದಾವೆ, ಇದರ ಮಾಹಿತಿಯನ್ನು ಕೊಡಲಿಕ್ಕೆ ಒಂದು ವಿಶೇಷ ಅಧಿವೇಶನವನ್ನು NarendraModi ಕರೆಯಬೇಕು ಹಾಗಂತ ಆಗ್ರಹಪಡಿಸಿದ್ದಾರೆ ತೃಣಮೂಲ ಕಾಂಗ್ರೆಸ್ನ ಸಂಸದರಾದಂಥ AbhishekBanerjee ಅಲಿಯಾಸ್ ಮಮತಾ ಬೇಗಂ ಅವರ ಅಳಿಯ. ಈ ಮನುಷ್ಯನ ನಿಯೋಗದಲ್ಲಿ ಹೋಗಿದ್ದ, ನಿಮ್ಗೆ ಗೊತ್ತಿರಲಿ. ಆದರೆ ಈತ ಇಷ್ಟು ದಿನ ಸುಮ್ಮನಿದ್ದಂಥ ವ್ಯಕ್ತಿ, ಸ್ವತಃ NarendraModi ಅವರು ಕರೆದಂಥ ಭೋಜನ ಕೂಟದಲ್ಲಿ ಪಾಲ್ಗೊಂಡಂಥ ವ್ಯಕ್ತಿ, ತದನಂತರ ಯಾವಾಗ ಪಶ್ಚಿಮ ಬಂಗಾಳದಲ್ಲಿ ಕಾಲಿಡ್ತಾನೋ, ಇಟ್ಟ ತಕ್ಷಣ ಇದ್ದಕ್ಕಿದ್ದ ಹಾಗೆ ಈತನಿಗೆ ಮುಸಲ್ಮಾನರು ನೆನಪಾಗಿಬಿಡ್ತಾರೆ, ಅವರ 35ರಿಂದ 40% ಓಟುಗಳು ನೆನಪಾಗಿಬಿಡ್ತವೆ. ಎಲ್ಲಿ ಅವರು ಕೈ ಬಿಟ್ಬಿಡ್ತಾರೋ ತಾನು ಪಾಕಿಸ್ತಾನಕ್ಕೆ ವಿರುದ್ಧವಾಗಿ ಮಾತಾಡಿದೆ ಅಂತ ಆಲೋಚನೆ ಮಾಡಿ ಇಂಥದೊಂದು ಹೇಳಿಕೆಯನ್ನು ಕೊಡ್ತಾನೆ. ಇದು ಅನಿರೀಕ್ಷಿತ ಏನಲ್ಲ. ಹೋಗಿರುವಂಥ ವಿಪಕ್ಷ ಸದಸ್ಯರೆಲ್ಲ ನಾಳೆ ಬೆಳಗ್ಗೆ NarendraModi ಬೋಪರಾಕ್ ಅಂತ ಹೇಳ್ತಾರೆ, ಅಥವಾ ಕೇಂದ್ರ ಸರ್ಕಾರದ ಆಡಳಿತದ ಭಾಗ ಆಗ್ತಾರೆ, ಅಥವಾ ಎಲ್ಲರೂ NarendraModiಗೆ ಬೆಂಬಲವನ್ನು ಘೋಷಿಸ್ತಾರೆ ಮುಂದಿನ 4 ವರ್ಷ. ಹೀಗೆಲ್ಲ ನಾವೇನು ಆಲೋಚನೆ ಮಾಡಿರಲಿಲ್ಲ ಮತ್ತು ಆ ರೀತಿಯಾದಂಥ ಭ್ರಮೆಗಳನ್ನು ನಾವು ಇಟ್ಕೋಬಾರ್ದು. ಪ್ರಶ್ನೆ ಇರೋದು AbhishekBanerjee ಕೇಳಿರುವಂಥ ವಿಷಯ ಇದೆಯಲ್ಲ, ಅದು ವಿಪಕ್ಷದವರ ಮನಸ್ಥಿತಿಯ ಕುರಿತಾಗಿ. ನೋಡಿ, ಮಜಾ ನೋಡಿ, ಮುರ್ಷಿದಾಬಾದ್ನಲ್ಲಿ 2 ಕೊಲೆ ಸಂಭವಿಸಿತು. ವಿಗ್ರಹ ಮಾಡುವಂಥ ಇಬ್ಬರು ವ್ಯಕ್ತಿಗಳನ್ನು ಹತ್ಯೆ ಮಾಡಿದರು ಮೊನ್ನೆ. ಈತ ಒಂದು ಖಂಡನೆಯನ್ನು ಹೇಳಲಿಲ್ಲ, ಒಂದು ಖಂಡಿಸ್ತೇನೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಡಲಿಲ್ಲ. ಆಮೇಲೆ ಅಷ್ಟು ದೊಡ್ಡ ಮಟ್ಟದ ದಂಗೆ ಆಯಿತು. ಆ ದಂಗೆ ಸಂಬಂಧಪಟ್ಟ ಹಾಗೆ NarendraModi ಅವರಿಗೆ ಆಗ್ರಹ ಪಡಿಸ್ಲಿಲ್ಲ ಆಯಿತು. ನಮ್ಮ ಪಶ್ಚಿಮ ಬಂಗಾಳದಲ್ಲಿ ಇಷ್ಟೆಲ್ಲ ಲಾ ಆ್ಯಂಡ್ ಆರ್ಡರ್ ಹಾಳಾಗ್ತಾ ಇದೆ, NarendraModi ಕೇಂದ್ರದವರು ಮಧ್ಯಪ್ರವೇಶ ಮಾಡಲಿ, ಆ ರೀತಿಯಾದಂಥ ಒಂದೇ ಒಂದು ಹೇಳಿಕೆಯನ್ನು ಈತ ಕೊಡಲಿಲ್ಲ. ಆದರೆ ಯಾವ ನಿಯೋಗದ ಮೂಲಕ ಜಗತ್ತಿನಾದ್ಯಂತ ಆಪರೇಷನ್ ಸಿಂಧೂರ್ನ ಯಶಸ್ಸನ್ನು ಬಿಂಬಿಸಲಾಯಿತು, ಅದನ್ನು ಸಹಿಸಲಾರದೆ ಈ ಮಾತನ್ನು ಈತ ಹೇಳ್ತಾ ಇದ್ದಾನೆ. ಇದೇ ರೀತಿಯಾಗಿ JairamRamesh ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಅವರು ಹೇಳ್ತಾರೆ, NarendraModi ಮತ್ತು ಡೊನಾಲ್ಡ್ ಟ್ರಂಪ್ ಮಧ್ಯೆ ಆದಂಥ ಮಾತುಕತೆಯ ರೀಡೌಟ್ ಬಗ್ಗೆ ನನಗೆ ಅನುಮಾನಗಳಿದ್ದಾವೆ, ಆದ್ದರಿಂದ ಒಂದು ವಿಶೇಷ ಅಧಿವೇಶನ ಕರೆದು ನಿಜವಾಗಲೂ ಡೊನಾಲ್ಡ್ ಟ್ರಂಪ್ ಜೊತೆ NarendraModi ಮಾತಾಡಿದ್ದೇನು ಅದನ್ನು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡಲಿ.
ಇನ್ನು ಮಲ್ಲಿಕಾರ್ಜುನ ಮುತ್ಯ ಅವ್ರು ಕೇಳಿದರೆ, ಆಪರೇಷನ್ ಸಿಂಧೂರ್ನಲ್ಲಿ ನಮ್ಮ ಎಷ್ಟು ಹೆಣಗಳು ಬಿದ್ದವು, ಎಷ್ಟು ವಿಮಾನಗಳು ಬಿದ್ದವು, ಎಷ್ಟು ಜನ ಸೈನಿಕರು ಸತ್ತರು, ಅದರ ಮಾಹಿತಿಯನ್ನು ಕೊಡುವಂಥ ಅವರು ವಿಶೇಷ ಅಧಿವೇಶನಕ್ಕೋಸ್ಕರ ಆಗ್ರಹ ಪಡಿಸ್ತಾ ಇದ್ದಾರೆ. ಮೊದಲನೇದಾಗಿ JairamRamesh ಯಾವುದೋ ಜನವರಿ ನಲ್ಲಿ ಮಾತಾಡಿದಂಥ ರೀಡೌಟನ್ನು ಹಿಡ್ಕೊಂಡು ಈತ ಅಬ್ಜೆಕ್ಷನ್, ಅದಕ್ಕೂ ಇದಕ್ಕೂ ಟ್ಯಾಲಿ ಆಗ್ತಾ ಇಲ್ಲ. ಡೊನಾಲ್ಡ್ ಟ್ರಂಪ್ ಮಾತಾಡಿದ್ದು NarendraModi ಮಧ್ಯೆ ಆದಂಥ ಮಾತಿನ ಸಾರವನ್ನೇನು ವಿದೇಶಾಂಗ ಕಾರ್ಯದರ್ಶಿ ಹೇಳ್ತಾ ಇದ್ದಾರೆ ವಿಕ್ರಮ್ ಮಿಶ್ರಿ, ಅದು ಟ್ಯಾಲಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ. ಈತ ಈಗ ನಡೆದ ಮಾತುಕತೆ ರೀಡೌಟನ್ನೇ ಈತ ಇಟ್ಕೊಂಡಿಲ್ಲ. ಜನವರಿ 2025ರ ರೀಡೌಟನ್ನು ಇಟ್ಕೊಂಡು ಈತ ಮಾತಾಡ್ತಾ ಇರೋದು. ಎರಡನೇದಾಗಿ ಈ ಪಹಲ್ಗಾಮ್ ದುರಂತ ಆಯ್ತಲ್ಲ, ಪಹಲ್ಗಾಮ್ ದುರಂತ ಆದಮೇಲೆ ಒಂದೇ ಒಂದು ಸಲ NarendraModi ಜೊತೆ ಡೊನಾಲ್ಡ್ ಟ್ರಂಪ್ ಮಾತಾಡಿದ್ದು, ಅಲ್ಲಿಂದ ಇಲ್ಲಿವರೆಗೂ ಮಾತನ್ನೇ ಆಡಿರಲಿಲ್ಲ. ಹೀಗಾಗಿ ಮಧ್ಯೆ ಯಾವುದೇ ರೀತಿಯಾದಂಥ ಮಾತುಕತೆ ನಡೆದಿಲ್ಲ. NarendraModi ಕೂಡ ಆತ ಮಧ್ಯಸ್ಥಿಕೆ ವಹಿಸಿದ್ದೀನಿ ಅಂದಾಗಲೂ ಕೂಡ ಯಾವುದೇ ರೀತಿಯ ಮಾತುಗಳನ್ನು ಆಡಿರಲಿಲ್ಲ, ನಿಮ್ಗೆ ಗೊತ್ತು. ಯಾವ ವಿಷಯದ ಕುರಿತು ಸ್ಪಷ್ಟನೆ ಇರೋದಿಲ್ಲವೋ ಅದನ್ನು ಮೊದಲು ಸ್ಪಷ್ಟಪಡಿಸ್ಕೊಂಡು ಆಮೇಲೆ ನಾವು ಪ್ರಶ್ನೆಯನ್ನು ಕೇಳಬೇಕು ಅನ್ನುವಂಥ ಪರಿಜ್ಞಾನ ಈ ಕರಟಕ ದಮನಕಗಳಿಗೆ ಇಲ್ಲ. ಇವರಿಗೆ ಇದ್ದಕ್ಕಿದ್ದ ಹಾಗೆ ವಿಶೇಷ ಅಧಿವೇಶನವನ್ನು ಕರಿಬೇಕು. ನೋಡಿ, ಭಾಳ ಮಜಾ ಆಗಿದ್ದೇನೆಂದರೆ, ಈಗ ವಿಪಕ್ಷದಲ್ಲಿದ್ದಾರಲ್ಲ ಈ AbhishekBanerjee ಇರ್ಬೋದು, JairamRamesh ಬಿಡಿ, ಒಂದು ಮಂಡಳ ಪಂಚಾಯಿತಿ ಚುನಾವಣೆಯನ್ನು ಈತ ಗೆಲ್ಲಿಕ್ಕೆ ಸಾಧ್ಯ ಆಗದೇ ಇರುವಂಥ ವ್ಯಕ್ತಿ. ಅಂದರೆ ಈತ ನೇರವಾಗಿ ತೊಗೊಂಡೋಗಿ ನೀವು ರಾಜ್ಯಸಭಾ ಸದಸ್ಯನನ್ನಾಗಿ RahulGandhi ಕೂಡಿಸ್ಬೇಕು. ಈ ಪಪ್ಪು ಗ್ಯಾಂಗ್ ಇರೋ ಸಮಸ್ಯೆ ಇದೆ. ಇವರು ಯಾರು ಚುನಾವಣೆಯನ್ನು ಗೆಲ್ಲುವಂಥವರಲ್ಲ. ಇವರು ಪಪ್ಪುನನ್ನು ಸಂಪ್ರೀತಗೊಳಿಸಬೇಕು, ಪಪ್ಪು ಇವರಿಗೆ ಅವಕಾಶಗಳನ್ನು ಮಾಡಿಕೊಡ್ಬೇಕು. ಇದು ಇವರ 1 ಪಾಯಿಂಟ್ ಅಜೆಂಡಾ. ಆದರೆ ಇದನ್ನು ಮಾಡಲಿಕ್ಕಾಗಿ ದೇಶವನ್ನು ಅಡ ಇಡುವಂಥ, ದೇಶದ ಇಮೇಜನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಾರಲ್ಲ, ಅದ್ರ ಬಗ್ಗೆ ನಮ್ಮ ಅಭ್ಯಂತರ. ನಮಗೆ ಅಭಿಷೇಕ್ ಬ್ಯಾನರ್ಜಿಗೆ ನಮ್ಮದೊಂದು ಪ್ರಶ್ನೆ, ಉಲ್ಟಾ ರಿವರ್ಸ್ ಡೈರೆಕ್ಷನ್ನಲ್ಲಿ ಮಾತಾಡೋಣ. AbhishekBanerjee ಅವ್ರಿಗೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ಇಷ್ಟೆಲ್ಲ 33 ದೇಶಗಳನ್ನು ಸುತ್ತಾಡಿ ಬಂದ್ರಲ್ಲಪ್ಪ, ಯಾವುದಾದ್ರೂ ದೇಶ ಯಾಕೆ ನೀವು ಪಾಕಿಸ್ತಾನದ ಮೇಲೆ ಈ ರೀತಿ ದಾಳಿ ಮಾಡಿದ್ರಿ ಅಂತ ಯಾರಾದರೂ ಅಭ್ಯಂತರವನ್ನು ವ್ಯಕ್ತಪಡಿಸಿದ್ರಾ ಅಂತ ಪ್ರಶ್ನೆ. ಈ ಪ್ರಶ್ನೆಗೆ ಆತ ಉತ್ತರ ಹೇಳಬೇಕು. ಯಾವುದಾದ್ರೂ ದೇಶ ಈ ರೀತಿಯಾಗಿ ನೀವು ಮಾಡಬಾರ್ದಾಗಿತ್ತು, ಯುದ್ಧ ಮಾಡಬಾರ್ದಾಗಿತ್ತು, ಅಗತ್ಯತೆ ಇರಲಿಲ್ಲ, ನೀವು ಸಂವಾದ ನಡೆಸಬೇಕಾಗಿತ್ತು, ಈ ರೀತಿ ಹೇಳಿದಂಥ ಒಂದೇ ಒಂದು ದೇಶ ಸಿಗಲೇ ಇಲ್ಲ. ಎರಡನೇದು ಇನ್ನೊಂದು ಇದಕ್ಕೆ ಟ್ಯಾಲಿ ಕೊಡಬೇಕು ಅಂತಂದರೆ, ಪಹಲ್ಗಾಮ್ ದುರಂತ ಆಗತ್ತೆ. ದುರಂತ ಆದ ಸಂದರ್ಭದಲ್ಲಿ ಪ್ರಾಯಶಃ ಎಲ್ಲ ದೇಶಗಳು ಕೂಡ ಅದನ್ನು ಖಂಡನೆ ಮಾಡ್ತವೆ. ಇಂಥದ್ದೊಂದು ದೊಡ್ಡ ದುರಂತ ಆಗಬಾರ್ದಾಗಿತ್ತು, ಇದು ಖಂಡನಾರ್ಹ, ಯಾರೇ ಮಾಡಿದರೂ ಅವ್ರನ್ನ ಬಿಡಬಾರ್ದು, ನಾವು ಉಗ್ರತೆಯನ್ನು ದಮನ ಮಾಡಲೇಬೇಕು ಅಂತ ಡೊನಾಲ್ಡ್ ಟ್ರಂಪಿಂದ ಹಿಡಿದು ಎಲ್ಲ ದೇಶಗಳು ಒಕ್ಕೊರಲಲ್ಲಿ ಹೇಳ್ತವೆ. OperationSindhoor ನಡೆಯುತ್ತಲ್ಲ, OperationSindhoor ಆದಮೇಲೆ ಒಂದೇ ಒಂದು ದೇಶ ಯಾಕೆ ಭಾರತ ಈ ರೀತಿಯಾದಂಥ ದಾಳಿಯನ್ನು ಮಾಡ್ತು ಅಂತ ಯಾವುದಾದ್ರೂ ದೇಶ ಪ್ರಶ್ನೆ ಮಾಡಿದೆಯಾ?
ಒಂದು ದೇಶವೂ ಮಾಡೇ ಇಲ್ಲ. ಮಾಡಿಲ್ಲ ಅಂದ್ರೆ ಅರ್ಥ ಏನು? ಅದರ ಅರ್ಥ ಮೌನಂ ಸಮ್ಮತಿ ಲಕ್ಷಣಂ ಅಂತ. ಅಂದರೆ ಭಾರತ ಸರಿಯಾದ ಸಮಯದಲ್ಲಿ ಸರಿಯಾದ ಜಾಗಕ್ಕೆ ಉಗ್ರತೆಗೆ ಕೊಡಬೇಕಾದಂಥ ಪೆಟ್ಟನ್ನು ಕೊಟ್ಟಿದೆ, ಅದಕ್ಕೆ ನಮ್ಮ ಸಮ್ಮತಿ ಇದೆ ಅಂತ ಅರ್ಥ. ಅದನ್ನು ಅಭಿಷೇಕ್ ಬ್ಯಾನರ್ಜಿಗೆ ನಾವು ತಿಳಿಸ್ಕೊಡೋದು ಹೇಗೆ? ಅಭಿಷೇಕ್ ಬ್ಯಾನರ್ಜಿಗೆ ಈ ವಿಷಯ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಅಲ್ಲಿಯ ಮುಸಲ್ಮಾನರಿಗೆ ಈತ ಜಾಳಿಗೆ ಟೊಪ್ಪಿಗೆ ಹಾಕಬೇಕಾಗಿರುತ್ತೆ. ಆ ಮಖಮಲ್ ಟೋಪಿ ತೊಡಸ್ಲಿಕ್ಕಾಗಿ ಈ ರೀತಿಯಾದಂಥ ಹೇಳಿಕೆಯನ್ನು ಕೊಡುವಂಥ ಒಂದು ಪ್ರಯತ್ನವನ್ನು ಈ ಮನುಷ್ಯ ಮಾಡ್ತಾನೆ. ನೋಡಿ, ವಿಪಕ್ಷಗಳಿದಾವಲ್ಲ ಭಾರತ ದೇಶದಲ್ಲಿ, ನೋಡಿ, ಈ ಅಡ್ವಾಣಿ, ಅಟಲ್ ಬಿಹಾರಿ ವಾಜಪೇಯಿ ಇಂಥ ದೊಡ್ಡ ದೊಡ್ಡ ಲೀಡರ್ಗಳು 40 ವರ್ಷಗಳ ಕಾಲ ವಿಪಕ್ಷದಲ್ಲಿ ಕೂತಿದ್ರು. ಯಾವತ್ತೂ ಭಾರತದ ಸಾರ್ವಭೌಮತೆಗೆ, ಭಾರತದ ಐಕ್ಯತೆಗೆ, ಭಾರತದ ಸೌಹಾರ್ದತೆಗೆ ಪೆಟ್ಟಾಗುವಂಥ ಒಂದೇ ಒಂದು ಹೇಳಿಕೆಯನ್ನು ಕೊಡಲಿಲ್ಲ. ಸರ್ಕಾರ ತೆಗೆದುಕೊಳ್ಳುವಂಥ ದೇಶದ ಪರವಾಗಿರುವಂಥ ಎಲ್ಲ ನೀತಿಗಳನ್ನೂ ಕೂಡ ಅವರು ಅದರ ಪರವಾಗಿ ನಿಂತರು, ಅದರ ವಿರುದ್ಧವಾಗಿದ್ದಂಥ ಸಂದರ್ಭದಲ್ಲಿ ಅದನ್ನ ಪ್ರಶ್ನೆ ಮಾಡಿದರು. ಅಂದರೆ ವಿಪಕ್ಷದ ಜವಾಬ್ದಾರಿಯನ್ನು ವಿಪಕ್ಷದವರಾಗಿ ನಿರ್ವಹಿಸಿದರು. ವಿಪಕ್ಷದ ಕೆಲಸ ಏನು ಅಂದರೆ ಸಕಾರಾತ್ಮಕವಾದಂಥ ಚಿಂತನೆ, ಜೊತೆಗೆ ರಾಷ್ಟ್ರದ ಹಿತ, ಜೊತೆಗೆ ಸರ್ಕಾರ ಯಾವುದಿದೆ ಆ ಸರ್ಕಾರಕ್ಕೆ ಸಂದರ್ಭ ಬಂದಾಗಲೆಲ್ಲ ಕನ್ನಡಿ ಹಿಡಿದು ತೋರಿಸುವಂಥ ಕೆಲಸ. ಇದನ್ನು ಅಚ್ಚುಕಟ್ಟಾಗಿ 40 ವರ್ಷಗಳ ಕಾಲ ಮಾಡ್ಕೊಂಬಂದರು. ಯಾವತ್ತೂ ಈ ರೀತಿ ಉಡಾಫೆಯ ಹೇಳಿಕೆಗಳನ್ನು ಕೊಡಲಿಲ್ಲ. ಈಗ ಒಬ್ಬ ಪ್ರಧಾನಮಂತ್ರಿ ಮತ್ತು ಇನ್ನೊಂದು ದೇಶದ ಪ್ರಧಾನಮಂತ್ರಿ ಮಾತಾಡ್ತಾರೆ. ಮಾತಾಡಿದಾಗ ವಿದೇಶಾಂಗ ಕಾರ್ಯದರ್ಶಿ ಅದರ ರೀಡೌಟನ್ನು ಕೊಡ್ತಾರೆ, ಏನು ಹೇಳಿದರು ಅನ್ನುವಂಥ ಒಂದು ವಿಷಯವನ್ನು ಮಾಧ್ಯಮಗಳಿಗೆ ಹಂಚ್ತಾರೆ. ಹಂಚಿದ ಸಂದರ್ಭದಲ್ಲಿ ನೀವು ಅದನ್ನು ಪ್ರಶ್ನೆ ಮಾಡಬಾರ್ದು. ಯಾಕೆ ಪ್ರಶ್ನೆ ಮಾಡಬಾರ್ದು ಅಂದರೆ, ಎರಡು ದೇಶಗಳ ಪ್ರಧಾನಿಯ ಮಧ್ಯೆ ನಡೆದಂಥ ಮಾತುಕತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದು ದೇಶಕ್ಕೆ ಸಂಬಂಧಪಟ್ಟಂಥ ವಿಚಾರ. ಅಲ್ಲಿ ನೀವು ಪ್ರಶ್ನೆ ಮಾಡೋದು ಫೋನ್ ಮಾಡಿನಲ್ಲಿ ಆಡಿದಂಥ ಮಾತಿನ ಬಗ್ಗೆ ನೀವು ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದರೆ, ಅಥವಾ ನೀವು ಮಾತೇ ಆಡಿಲ್ಲ ಅಂದರೆ ನೀವು ದೇಶದ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತ ಅರ್ಥ. ದೇಶದ ವಿರುದ್ಧವಾಗಿ ಕೆಲಸ ಮಾಡೋದು ಅಂದರೆ ಶತ್ರು ರಾಷ್ಟ್ರಕ್ಕೆ ನಮ್ಮ ದೇಶದ ರಹಸ್ಯ ವಿಷಯಗಳನ್ನು ಹಂಚೋದು ಅಂತಲ್ಲ, ದೇಶದ ನೈತಿಕತೆಯನ್ನು ಕುಸಿಯುವ ಹಾಗೆ ಮಾಡುವ, ಸರ್ಕಾರ ತನ್ನ ಕೆಲಸವನ್ನು ಮಾಡಲಿಕ್ಕೆ ಸುಗಮವಾಗಿ ಮಾಡಲಿಕ್ಕೆ ಅಡ್ಡಿಯನ್ನುಂಟು ಮಾಡುವ ಕೆಲಸಗಳು ಕೂಡ ದೇಶದ್ರೋಹದ ಕೆಲಸಗಳೇ. ಇದನ್ನು JairamRamesh, KC Venugopal, Pappu ಗ್ಯಾಂಗಿಗೆ ಹೇಳೋದು ಹೇಗೆ? ಇವತ್ತು ಸಮಸ್ಯೆ ಆಗಿರೋದು ವಿಪಕ್ಷದವರು ವಿಪಕ್ಷದವರಾಗಿ ಕೆಲಸ ಮಾಡ್ತಾ ಇಲ್ಲ. ಅವರ ಸಮಸ್ಯೆ ಏನು ಅಂದರೆ, ನಾವು ಕೂಡಬೇಕಾದ ಜಾಗದಲ್ಲಿ NarendraModi ಕೂತಿದ್ದಾರೆ, ಅವ್ರನ್ನ ಕೆಳಗಿಳಿಸ್ಲಿಕ್ಕೆ ಏನು ಮಾಡಬೇಕು ಅನ್ನೋ ಆಲೋಚನೆ. ಅದರ ಫಲಶ್ರುತಿಯಾಗಿ ಇವರಿಗೆ ವಿಶೇಷ ಅಧಿವೇಶನದ ಅಗತ್ಯತೆ ಕಾಣುತ್ತೆ.
ಈಗ ಹೇಗಿದ್ರೂ ಮಳೆಗಾಲದ ಅಧಿವೇಶನ ಆಗತ್ತೆ, ಇವರು ಏನು ಪ್ರಶ್ನೆಗಳಿದ್ದಾವೆ ಕೇಳಿ, ಅದಕ್ಕೆ ಯಥಾ ಪ್ರಕಾರ ನಮ್ಮಲ್ಲಿ ಒಬ್ಬರಿಗಿಂತ ಒಬ್ಬರು ಭಾರತೀಯ ಜನತಾ ಪಾರ್ಟಿಲಿ ಉತ್ತರ ಕೊಡ್ಲಿಕ್ಕೆ ಜನ ತುಂಬ ಚೆನ್ನಾಗಿದ್ದಾರೆ. ಇವ್ರಿಗೆ ಉತ್ತರವನ್ನು ಕೊಡ್ತಾರೆ. ಸಮಸ್ಯೆ ಏನಂದರೆ ಇವರು ಕಪಾಳ ಕೊಡಿದ್ರು ಕೂಡ ನೋವಾಗಿಲ್ಲ ಅಂತ ಅಲ್ಲಿಂದ ಎದ್ದು ಹೋಗೋ ಜನ ಇದ್ದಾರೆ. ಹಿಟ್ ಆ್ಯಂಡ್ ರನ್ ಜನ, ಏನು ಮಾಡೋಕ್ಕಾಗಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.